ನಾ ಎಲ್ಲ ಒಬ್ಬೇ ಮಾಡುದು, ನಾ ನಿನಗೆ ಏನು ಮಾಡತ್ತೇಳಿ ಆಗ ತಪಲದು ಬರ್ದಿನೇನು? ನೀನ ಎಲ್ಲ ಮಾಡಪ್ಪ ಸಿದ್ದು ಮಾಸ್ತರ್, ಯಾರಿಗೆ ಹಚ್ಚ ಬಡತ್ತೇಳಿ ಪತ್ರದ ಹಾಕಿ ನಿನಗ ಮೊದಲು ಒಂದು ಮಾತೇಳಿ ನಿನ್ನ ಕಿವ್ಯಾಗ ಹಾಕೊಂಡ್ ಪ್ರಶ್ನೆ ಕೇಳ್ಬೇಕು ನೀ.
ಈಗ
ಇನ್ನು ತಿಂಡಿ ಐತಿ, ಇಂಥ ತಿಂಡಿ ಮಾಡೋರೆಲ್ಲ ಹೆಂಡಿ ಹಾಕ್ಸಿ ಬಾರಕ ಕಳಿಸಿನ. ಚಂತನ ರಿಕ್ಷಾ ಹೊಡೆದು ನಿಂದ ಎಟ್ಟು ತಲಿ ಓಡ್ತದ.
ಹೌದು.
ನಾನು ಸಾಲ್ಯಾಗ ದಿನ 200 ಹುಡುಗರಿಗೆ ಪಾಠ ಮಾಡ್ತಾನೆ, ನಂದೆಟ್ಟು ತಲಿ ಓಡಬಾರ್ದು. ಏನೈತ್ಲ ನೀ ತಿಪ್ಪರ್ಲಾಗ ಹಾಕಿ ಮಾತಾಡ ಮುಂದಿನ ಪಾಳ್ಯಕ್ಕ.
ಹಾ,
ನಿನ್ನ ಅಳಿಗಾಡ್ಸೋದ ಬಿಟ್ರೆ ಕೇಳ, ಮತ್ ನನ್ನ ಹೆಸರು ಹಾಲ್ಸರು ಹಣಮಂತ ಮಾಸ್ತರ್ ಅಂತ ಕರಿಬೇಡ. ಹೊಳಿಸಾಲ ಹೋರದ
ಹಿರಿವಾಳಿ ದಂಡಿ.
ಹಿರಿವಾಲಿ ದಂಡಿ, ನೀರ್ ತುಂಬು ಗಿಂಡಿ, ಸುತ್ತಮುತ್ತಲ ಹೆಸರ ತೆಗಿಬೇಡ.
ಹೌದು.
ಹಾಲಸಿರುಗುರು ಹನುಮಂತ ಮಾಸ್ತರ್ನ ಹೆಸರ
ಹೆಸರ ಹೆಸರ.
ಬಿಡುದಿಲ್ಲ ಸಿಕ್ಕಾರ ಹನುಮಂತ ಮಾಸ್ತರ ಕರ್ನಾಟಕ ಮಹಾರಾಷ್ಟ್ರ ಜಗದಾಗ ಉಳಿಸ್ಯಾರ ತಮ್ಮ ಹೆಸರ.
ಹೌದು ಹೌದು.
ಜಗತ್ತಿನೊಳಗ ನಾಡ್ ತಿರುಗಬೇಕಾರ ನಾಲಿಗೆ ಉದುರ್ಬೇಕಾಗ್ತದ.
ಹೌದು ಹೌದು.
ಅದಕ್ಕ ಬಹಳ ಚಂದ ಪ್ರಶ್ನೆ ನಿನಗೆ ಎರಡು ಪ್ರಶ್ನೆ ಕೇಳಿದ ಬರುದಿಲ್ಲ ತಂದಿದ್ದೆ. ಮುಂದಿನ ಸಂದಿಗೆ ಉತ್ತರ ಹೇಳಿ ಮತ್ತೆ ಎರಡು ಪ್ರಶ್ನೆ ಕೇಳ್ತಿದ್ ನಾನು ನಿನಗೆ.
ಹೌದು ಹೌದು.
ಯಾಕ ಕಮಿಟಿ ಅವ್ರ ಒಂದು ಚೌಕಟ್ಟು ಹಾಕ್ಯಾರಂದ್ರ ಪದೇ ಪದೇ ನೀವು ಹಾಗೆ ಕೇಳ್ತೀರಣ್ಣ, ನೀವು ನಮಗ ಬುಕ್ಕ ಯಾಕೆ ಹೇಳ್ರಿ, ಸುಮ್ ಸಿದ್ಧಾಟಿ ಕೇಳ್ತಿದ್ವು, ಇವು ಬುಕ್ಕ ಬಹಳ ಹೊಲಸು ಬರ್ದಾರು. ನಿನಗೊಂದು ಮಾತು ಕೇಳ್ತೀನಿ ನಾನು.
ನೀವು ಹುಡುಕ್ಯಾಡವ್ರು ಎರಡು ಮಂದಿ ಅದಾರಿ.
ನಾ ಎಲ್ಲ ಒಬ್ಬೇ ಮಾಡುದು, ನಾ ನಿನಗೆ ಏನು ಮಾಡತ್ತೇಳಿ ಆಗ ತಪಲದು ಬರ್ದಿನೇನು? ನೀನ ಎಲ್ಲ ಮಾಡಪ್ಪ ಸಿದ್ದು ಮಾಸ್ತರ್, ಯಾರಿಗೆ ಹಚ್ಚ ಬಡತ್ತೇಳಿ ಪತ್ರದ ಹಾಕಿ ನಿನಗ.
ಈಗ ನಾಲ್ಕು ಮಂದಿನ ಕರ್ಕೊಂಡಿದ್ದು, ಇನ್ನೊಂದ್ ನಾಲ್ಕು ಮಂದಿನ ಕರ್ಕೊಂಡ್ ಬಂದಿರ ನಡೀತೈತ್ರಲ್ಲ.
ನೋಡ್ಪ, ನೀ ಸಂತೂರ್ನವ್ರ ಕರ್ಸು, ರಾಯಬಾಗದವ್ರನ್ನ ಕರ್ಸು, ಸುಟ್ಟೋಟವ್ರನ್ನ ಕರ್ಸು, ಮತ್ತೆ ಯಾರನ್ನಾರ ಕರ್ಸು, ನೀವು ಯಾರಿಗಾರ ಕರ್ಸೋದಕ್ಕೆ ನಿಮ್ಮನ್ನ ಯಾಕೆ ಯಾಕೆ ಅಂದೇ ಇಲ್ಲ ನಾವ.
ಬಸನಾಳದವ್ರು. ಹೌದ್ ಹೌದ್
ನೀವ ಒಂದು ಮಾತು ಸತ್ಯ ಸಿದ್ಧರು ಶಿವನಾಮ ನುಡಿ ಒಳಗ ಸಂತಿಗೆ ಹೋಗಿ ಸಂತಿ ಮಾಡ್ಬೇಕಾದ್ರೆ ನಮ್ಮ ಅವಧ್ಯಾರ ಸಂತಿಗೆ ಹೋಗ್ತಾರೆ.
ಹೌದು. ಹೋತಾರ್ಲ.
ಸಂತ್ಯಾಗ
ಏನಿರ್ತೈತಿ?
ಚಲೋ ಕಾಯಿಪಲ್ಯನು ಕೂಡಿರ್ತತಿ, ಕೊಳಕ ಹುಳಕ ಬಳಕನು ಕೂಡಿರ್ತತಿ.
ಹೌದ್.
ನಾವ್ ಯಾವ ಸಂತಿ ಮಾಡ್ಬೇಕ್ರಿ?
ಚಲೋನ ಮಾಡ್ಬೇಕ್ರಲ್ಲ.
ಯಾವ್ದು ಚಲೋ ಮಾಡ್ಬೇಕಲ್ಲ, ನಮ್ಮ ಸಂಸಾರಕ್ಕೆ ಎಂತ ಸಂತಿ ಮಾಡ್ಬೇಕಾಯ್ತಲ್ಲ ಅಂತದ್ ಯೋಗ್ಯವಾದಂತ ಸಂತಿ ಮಾಡ್ಬೇಕು.
ಹೌದು
ಅವಾಗ ಅದಕ್ಕೆ ಕಿಮ್ಮತ್ತ ಬರ್ತದ.
ಹೌದು
ಅಮೋಘ ಸಿದ್ಧ ಮಾಳಿಗರಾಯ ಬೀರದೇವರ ಮಲಕಾರ್ಸಿದ ಕೊಂತವ್ ಮಾಯವ್ವ ಮಾಡಿರ್ತಕ್ಕಂಥ ಪವಾಡ. ಮೊದಲು ಒಂದು ಮಾತಲ್ಲಿ ನಿನ್ನ ಕಿವ್ಯಾಗ ಹಾಕೊಂಡು ಪ್ರಶ್ನೆ ಕೇಳ್ಬೇಕು ನೀ.
ಹೌದ್
ಇಷ್ಟು ವರ್ಷ ಹಾಡಿಕೆ ಮಾಡಿದೆ ಅಂದ್ರ ನಿನ್ನ ಜನ್ಮ ಸಾರ್ಥಕ ಆಗ್ಬೇಕಾರ ಯಾವ ಮಾತು ಅವ್ರಿಗೆ ಕೇಳ್ಬೇಕು ಅನ್ನೋದು ನಿನ್ನ ತಲೆಯಾಗ ಮೊದಲ ಎತ್ತರ ಇಟ್ಕೊಂಡು ಪ್ರಶ್ನೆ ಕೇಳಬೇಕು.
ಹೌದು ಹೌದು ಹೌದು
ಏನ್ ಹೇಳಿನ ಮಾತ? ಸತ್ಯ ಸಿದ್ಧರು ಸಿದ್ಧಾರ್ಥಕ್ಕೆ ಮಾತಾಡಿದ ಧರ್ಮಕ್ಕೆ ಧಕ್ಕೆ ಹತ್ತಬಾರ್ದು, ಕುಲಕ್ಕೆ ಕುಂದ ಹತ್ತಬಾರ್ದು, ಸತ್ಯ ಸಿದ್ಧರು ಜಾರಿಗೆ ಬಟ್ಟ ಬರಬಾರ್ದು.
ಹೌದು ಹೌದು ಹೌದು. ಹೇಳಿದ್ರಿ ಸರ್ ಮೊದಲನೇ ಸಲ.
ಅದಕ್ಕ ನಿನಗ ಬರುದಿಲ್ಲ ಅಂತಂದ್ರೆ ಎರಡು ಪ್ರಶ್ನೆ ಅವ್ರ ಕಮಿಟಿ ಅವ್ರು ಬಂದ ಉತ್ತರ ನೋಡ್ಕೊರಿ. ಮತ್ತೆ ಎರಡು ಪ್ರಶ್ನೆ ನಿನಗ ಹೊಸ ಕೇಳ್ತೀನಿ.
ಮತ್ತ ಅವ್ರು ಕೇಳಿದ ಪ್ರಶ್ನೆ ಕ್ರಿ.
ಆ ಮತ್ತ ನನಗೊಂದು ಎರಡು ಪ್ರಶ್ನೆ ಮಾಡಿದ್ರು.
ಹೌದು.
ಅವ್ರು ಹೇಳಿದ್ರು ಬಹಳ ಚಂದ ಅದ ಇಲ್ಲಿ. ಆ ಹಾಲಶಿರಗೂರ ಹನುಮಸ್ತರ್ ಮಾಸ್ತರ್ ಇನ್ನು ಮಜಾ ಅದ,
ಹಾ
ಇನ್ನು ತಿಂಡಿ ಐತಿ. ಇಂಥ ತಿಂಡಿ ಮಾಡೋರೆಲ್ಲ ಹೆಂಡಿ ಹಾಕ್ಸಿ ಬಾರಕ ಕಳ್ಸಿನ್ಯ. ಯಾಕಂದ್ರ ನೀವು ಮಾತಾಡಿದ ಮಾತಿಗೆ ಮಾತಾಡ್ಬೇಕಾಗ್ಯದ.
ಹಾ ಹೌದು, ಸುಮ್ಮ ಮಾಡಿದ್ರೆ ನಿಮಗೇನು ಹತ್ತಿಲಾಗಿದ್ದು.
ಯಾಕಂತಂದ್ರ ನೀ ಅಮೋಘ ಸಿದ್ಧನ ಮಟ್ಟ ಮನಿ ಒಳಗೆ ಎರಡು ಪ್ರಶ್ನೆ ಕೇಳ್ಯದ. ಭಗವಂತ ನನಗೆ ನಾ ಮೊದಲೇ ಹೇಳಿನಿ, ನಿಮ್ಮ ಯಥಾ ಮತ್ತಿಗೆ ಎಟ್ಟು ನೆಲಕ್ತದ ಅವ್ರು ಉತ್ತರ ಕೊಡ್ತಾರ ಅನ್ನೋದು ಮಾತು ಮಾತಾಡೀನಿ ನಾನು.
ಅಲ್ಲ, ಹಂಗ ಮಾತಾಡತ್ತಾರಂದ್ರೆ ಎರಡು ಪ್ರಶ್ನೆ ಉತ್ತರ ಹೇಳ್ಯಾರ ತಿಳ್ಕೊಂಡಿನ್ಯ.
ನಾ ಅವರು ಮಾತಾಡ್ದ ಕುಣಿದು ನೋಡಿ ಅಡ್ಡಕ್ಕೂ ಹೋದ ಬುಕ್ಕ ಕೊಟ್ಟ ಉತ್ತರ ಹೇಳಿದೇನೋ ಸಿದ್ಧ ಮಾಸ್ತರ್ ಹಿಂಗ ಹಣಿಕೆ ನೋಡಿ ಹಾಕಿ ನೋಡ್ತಾನ. ಮತ್ತೆ ಇದು ಕಮಿಟಿ ಅವ್ರು ಹಂಗಂದ್ರು, ನನಗೆ ಹಿಂಗಂದ್ರು.
ನಾಳೆ ಆಡೋನ್ಕಿದ ನಾ ಜೀಪ್ನ್ಯಾಗ ಹೊಳ್ಕೊಂಡಿನಿ ಜರ ನೋಡ್ಬೇಕಂತೇಳಿ.
ನೀ ಕೇಳಿರ್ತಕ್ಕಂತ ಇನಾಮ್ 2 ದಿನ ಮಣ್ಕೋದಿಲ್ಲ ಇದು.
ಹೌದ್
ನಿಂದು ಸಿದ್ದು ಮಾಸ್ತರ ಚಂತನ ರಿಕ್ಷಾ ಹೊಡೆದು ನಿಂದ ಎಟ್ಟು ತಲಿ ಓಡ್ತದ.
ಹೌದ್
ನಾನು ಸಾಲ್ಯಾಗ ದಿನ 200 ಹುಡುಗರಿಗೆ ಪಾಠ ಮಾಡ್ತೇನೆ, ನಂದೆಟ್ಟು ತಲಿ ಓಡಬಾರ್ದು. ಆ
ಹೌದು ಹೌದು
ಇದೇನು ಹುಡುಗಾಟಿಗೆ ತೆಗೆದಿ ನಿನಗ ಹಾಲ್ಸರ್ಗಳು ಹನುಮಂತ ಮಾಸ್ತರ್ ಅಂದ್ರ?
ಹೌದ್.
ಆ ನೀ ಕೇಳಿರ್ತಕ್ಕಂತ ಪ್ರಶ್ನೆ,
ಹೆಂಗ್ರಿ? ಮೊದಲನೇ ಪ್ರಶ್ನೆ ಏನಂತ ಕೇಳಿದ್ರಿ?
ನೀನು ಕೇಳಿರ್ತಕ್ಕಂತ ಪ್ರಶ್ನೆಗೆ ನೀ ಏನ್ ಮಜಾ ಐತಿ ಏನ್ ಐತ್ಲ, ನೀ ತಿಪ್ಪರ್ಲಾಗ ಹಾಕಿ ಮಾತಾಡ ಮುಂದಿನ ಪಾಳ್ಯಕ್ಕ.
ಹಾ
ನಿನ್ನ ಅಳಿಗಾಡ್ಸೋದ ಬಿಟ್ರೆ ಕೇಳ, ಮತ್ ನನ್ನ ಹೆಸರು ಹಾಲ್ಸರು ಹನುಮಂತ ಮಾಸ್ತರ್ ಅಂತ ಕರಿಬೇಡ. ನೀ ಎಲ್ಲಾರು ಇನ್ನು ಮಜಾ ಐತಿ, ನೀ ಏನ್ ಕೇಳದಿ, ನೀ ಏನ್ ಆಟ ಹುಡ್ಯದಿ, ಇದೆಲ್ಲ ನಿನ್ನಂತವ್ರ ದಿನ ಒಬ್ಬರು ನೋಡಿಬಿಟ್ಟಿನಿ ಸಿದ್ದು ಮಾಸ್ತರ್ನ. ಇನ್ನು ಮುಂದೆ ಮಜಾ ಆಯ್ತತ್ತ ನೋಡ್ರಿ. ಯಾನ್ ನಮಗ್ ಮಜಾದ ಏನ್ ಗೊತ್ತೇ ಇಲ್ಲ ನೋಡ್ರಿ. ಯಾಕಂದ್ರೆ ಇನ್ನ ನಾವು ಬಟ್ಟು ಸಿಗ್ತೀವಿ.
ನಮ್ಮ ಗಜ್ಮಾನ್ ಮುತ್ಯಾನ್ ಮಾಡಿರ.